Hi, welcome back to Aisiri Channel. ಯಾರೆಲ್ಲ ಚಿಕನ್ ಪ್ರಿಯರಿದ್ದೀರಲ್ವ, ನಿಮಗೋಸ್ಕರ ಸ್ಟೈಲಿಗೆ ಟ್ರೆಡಿಷ್ನಲ್ಲು, ನೋಡಲಿಕ್ಕೆ ಗ್ರೀನ್ ಕಲರು, ರುಚಿಗೆ ಅದ್ಭುತವಾಗಿರೋ ಅಂತಹ ಸಾಫ್ಟ್ ಆ್ಯಂಡ್ ಕ್ರಂಚಿ ಆಗಿರೋ ಟ್ರೆಡಿಷ್ನಲ್ ಚಿಕನ್ ಗ್ರೀನ್ ಕಬಾಬ್ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಯಾವುದೇ ಥರದಂತಹ ಆರ್ಟಿಫಿಷಿಯಲ್ ಕಲರ್ಸ್ನೆಲ್ಲ ಯೂಸ್ ಮಾಡಿಲ್ಲ, ಫ್ಲೇವರ್ಗೂ ಕೂಡ ಆರ್ಟಿಫಿಷಿಯಲ್ ಆಗಿ ಏನೂ ಕೂಡ ಯೂಸ್ ಮಾಡಿಲ್ಲ. ಬನ್ನಿ, ಏನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ಮೂರು ಬೆಳ್ಳುಳ್ಳಿ ಗೆಡ್ಡೆನ ಬಿಡಿಸಿಟ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಚಿಕ್ಕದು ಈರುಳ್ಳಿ ಮೀಡಿಯಮ್ ಸೈಜಿಂದು, ಮೂರು ಹಸಿಮೆಣಸಿನ್ಕಾಯಿ, ಐದಾರು ಲವಂಗ, ಒಂದು ಹತ್ತು ಮೆಣಸು, ಮೂರು ಪೀಸು ಚಕ್ಕೆ, ಎರಡು ಇಂಚು ಶುಂಠಿ, ಸ್ವಲ್ಪ ಪುದೀನ. ಇದನ್ನೆಲ್ಲದನ್ನು ಕೂಡ ಸ್ವಲ್ಪ ಸ್ವಲ್ಪ ಒಂದು ಸ್ಪೂನಷ್ಟು ನೀರಾಕಿ ರುಬ್ಕೊಳ್ಳೋಣ. ಇದನ್ನು ಚಿಕನ್ ಬೈಂಡಿಂಗಿಗೋಸ್ಕರ ಏನೆಲ್ಲ ತೊಗೊಂಡಿದ್ದೀನಿ ಅಂತ ನೋಡೋಣ. ಎರಡು ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟು, ಒಂದು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಎರಡು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲವರು, ಅರ್ಧ ಟೇಬಲ್ ಸ್ಪೂನು ಉಪ್ಪು, ಇಷ್ಟನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡೋಣ. ರುಬ್ಬಿರೋಂತಹ ಗ್ರೀನ್ ಕಲರ್ ಮಿಶ್ರಣ ಇದನ್ನೆಲ್ಲ ಹಾಕಿ ಒಂದು ಮೊಟ್ಟೆನ ಹಾಕ್ಕೊಳ್ಳೋಣ. ಕಾಲು ಟೇಬಲ್ ಸ್ಪೂನಷ್ಟು ಅರ್ಶಿನದ ಪುಡಿನೂ ಕೂಡ ಸೇರಿಸ್ಕೊಳ್ಳೋಣ. ಇಷ್ಟನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾನು ಚಿಕನ್ನ ಮುಕ್ಕಾಲು ಕೆ ಜಿಯಷ್ಟು ಚಿಕನ್ನ ತಗೊಂಡಿದ್ದೀನಿ. ಚೆನ್ನಾಗಿ ಚಿಕನ್ನ ತೊಳೆದು ಎತ್ತಿಟ್ಕೊಂಡಿರೋದು. ಚಿಕನ್ಗೆ ಎಲ್ಲ ಮಸಾಲೆನೂ ಕೂಡ ಪರ್ಫೆಕ್ಟಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಇದನ್ನು ಅರ್ಧ ಗಂಟೆ ಇಲ್ಲ ಮುಕ್ಕಾಲು ಗಂಟೆವರೆಗೂ ಹಾಗೆ ಬಿಡಬೇಕು. ಹಾಗೆ ಬಿಡೋದ್ರಿಂದ ಮಸಾಲೆ ಎಲ್ಲ ಚಿಕನ್ಗೆಲ್ಲ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಈಗ ಎಣ್ಣೆ ಬಿಸಿ ಆದಮೇಲೆ ಚಿಕನ್ನ ಒಂದೊಂದಾಗಿ ಹಾಕ್ತಾ ಹೋಗೋಣ. ಈ ಚಿಕನ್ನು ಫ್ರೈ ಆಗೋದಕ್ಕೆ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಫ್ರೈ ಮಾಡಬೇಕು. ತುಂಬ ಹೈ ಫ್ಲೇಮಲ್ಲಿ ಇಡಬೇಡಿ, ತುಂಬ ಲೋ ಫ್ಲೇಮಲ್ಲಿ ಇಡಬೇಡಿ. ಮೀಡಿಯಮ್ ಆಗಿ ಉರಿ ತಾಕೋದ್ರಿಂದ ಚೆನ್ನಾಗಿ ಪರ್ಫೆಕ್ಟಾಗಿ ಬರುತ್ತೆ. ಇದು ಹಾಕಿದ ತಕ್ಷಣ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಕೈಯಾಡೋದಕ್ಕೆ ಹೋಗಬೇಡಿ, ಹಾಗೆ ಬಿಡಿ. ಒಂದೆರಡು ಮೂರು ನಿಮಿಷಗಳ ಕಾಲ ಆದಮೇಲೆ ನಿಧಾನಕ್ಕೆ ಎರಡೂ ಸೈಡನ್ನು ಕೂಡ ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಒಂದು ಕಲರು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ಈಗ ಇನ್ನೊಂದು ಕಡೆಯೂ ಕೂಡ ತಿರ್ವಾಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಈ ಕಬಾಬಲ್ಲಿ ಏನಪ್ಪ ಅಂತಂದರೆ ಒಂದೇ ಸತಿನೂ ಕೂಡ ಪೂರ್ತಿಯಾಗಿ ಬೇಯೋದಿಲ್ಲ. ಈ ಥರ ಎರಡೂ ಕಡೆಯೂ ಕೂಡ ಬೇಯಿಸ್ಕೊಂಡಿದ್ದಾದಮೇಲೆ ಒಂದು ಐದು ನಿಮಿಷ ತೆಗ್ದಿಟ್ಕೋಬೇಕು. ತೆಗ್ದಿಟ್ಕೊಂಡಾದಮೇಲೆ ಮತ್ತೆ ಚಿಕನ್ನು ತಣ್ಣಗಾದ್ಮೇಲೆ ಮತ್ತೆ ಇನ್ನೊಂದು ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೋಬೇಕು.
ತುಂಬ ಈಸಿಯಾಗಿ ಮನೆಯಲ್ಲೇ ಇಷ್ಟು ರುಚಿಯಾಗಿರೋಂತಹ ಗ್ರೀನ್ ಕಬಾಬ್ನ ಮಾಡ್ಕೋಬೋದು. ನೀವು ಹೋಟೆಲ್ಗೆ ಹೋಗಿ ತಿಂದರೆ ಆರ್ಟಿಫಿಷಿಯಲ್ ಕಲರೆಲ್ಲ ಹಾಕಿರ್ತಾರೆ, ಅದಕ್ಕಿಂತ ನೀವೇ ಹೆಲ್ತಿಯಾಗಿ ಮನೇಲಿ ಮಾಡ್ಕೊಂಡು ತಿನ್ಕೊಳ್ಳಿ. ನೋಡಿ, ಈಗ ಒಂದು ಸತಿ ಬೆಂದಿದ್ದಾದಮೇಲೆ ತೆಗ್ದಿಟ್ಕೊಂಡು ಇದು ಎರಡನೇ ಸತಿ ನಾನು ಹಾಕ್ಕೊಂಡು ಈಗ ಒಂದು ನಿಮಿಷಗಳ ಕಾಲ ಈ ಥರ ಫ್ರೈ ಮಾಡ್ಕೊತಿದ್ದೀನಿ. ಈ ಥರ ಮಾಡ್ಕೊಳೋದ್ರಿಂದ ಚಿಕನ್ ಒಳಗಡೆನೂ ಕೂಡ ಸಾಫ್ಟಾಗಿ ಚೆನ್ನಾಗಿ ಬೇಯುತ್ತೆ. ನೋಡಿ, ಕಲರ್ ಈಗ ಚೆನ್ನಾಗಿ ಬಂದಿದೆ. ಈಗ ತೆಗ್ದಿಟ್ಕೊಳ್ತಿದ್ದೀನಿ. ಈ ಕಬಾಬ್ನ ನೀವು ಕೂಡ ಮನೆಯಲ್ಲಿ ಒಂದ್ಸತಿ ಟ್ರೈ ಮಾಡಿ, ಮಕ್ಕಳೆಲ್ಲ ಖುಷಿಪಟ್ಟು ತಿಂತಾರೆ. ನಾನು ಮಾಡಿರೋ ಈ ಟ್ರೆಡಿಷ್ನಲ್ ಚಿಕನ್ ಗ್ರೀನ್ ಕಬಾಬ್ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಎಲ್ಲರೂ ಕೂಡ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ನ ಮಾಡಿ, ಸಬ್ಸ್ಕ್ರೈಬ್ನ ಮಾಡಿ. Thank you all.